ನಮಸ್ಕಾರ ವೀಕ್ಷಕರೇ, ಜನತಾ ಟೈಮ್ಸ್ 7ಗೆ ಸ್ವಾಗತ. ತಾಳಿಕೋಟಿ ಸತತ ಮಳೆ ಹಿನ್ನೆಲೆಯಲ್ಲಿ ದೋಣಿ ನದಿ ತುಂಬಿ ಹರಿಯುತ್ತಿದ್ದು, ಬಸವನ ಬಾಗೇವಾಡಿ ತಾಲೂಕಿನ ವಡವಡಗಿ ಗ್ರಾಮದವರು ಇಬ್ಬರು ಬೈಕ್ ಸವಾರರು ದೋಣಿಯಲ್ಲಿ ಕುಸಿದು ಬಿದ್ದು ಹೋಗುತ್ತಿದ್ದರು. ಅದರಲ್ಲಿ ಒಬ್ಬ ವ್ಯಕ್ತಿ ಅಲ್ಲಿಯ ಜನರು ಹಾಗೂ ತಮದಡ್ಡಿ ಗ್ರಾಮದ ಯುವಕನೊಬ್ಬ ತನ್ನ ಪ್ರಾಣವನ್ನು ಲೆಕ್ಕಿಸದೆ ಒಂದು ಹಗ್ಗದ ಮೂಲಕ ಪ್ರಾಣವನ್ನು ಉಳಿಸಿದ್ದಾನೆ. ಆದರೆ ಇಲ್ಲೊಬ್ಬ ವ್ಯಕ್ತಿ ನೀರಿನ ರಭಸಕ್ಕೆ ಕೊಚ್ಚಿಕೊಂಡು ಹೋಗಿದ್ದಾನೆ. ಸ್ಥಳಕ್ಕೆ ಆಗಮಿಸಿದ ಪೊಲೀಸ್ ಅಧಿಕಾರಿಗಳು ಹಾಗೂ ಅಗ್ನಿಶಾಮಕ ದಳ ಸಿಬ್ಬಂದಿ ಹಾಗೂ ತಾಲೂಕಾ ದಂಡಾಧಿಕಾರಿ ತಕ್ಷಣವೇ ಸ್ಥಳಕ್ಕೆ ಆಗಮಿಸಿ ಉಳಿದೇ ಇನ್ನೊಬ್ಬ ವ್ಯಕ್ತಿಯನ್ನು ಹುಡುಕುವ ಕಾರ್ಯಾಚರಣೆ ಕೈಗೊಂಡಿದ್ದಾರೆ.
ಈ ಡೋಣಿ ನದಿಯಲ್ಲಿ ಇಬ್ಬರು ಹರಿದು ಹೋಗುವಂಥ ಘಟನೆ ಆಗೈತೆ. ಆ ವಿಷಯ ಕುರಿತು ನಿಮಗೆ ನಿಮ್ಮ ಗಮನಕ್ಕೆ ಯಾವಾಗ ಬಂತು?
ಈಗ ನೋಡ್ರಿ, 2 ಓ ಕ್ಲಾಕ್ ಹಿಂಗೆ ದೋಣಿ ಬರತೈತೆ ಅಂತ ಅಂದ ತಕ್ಷಣ ನಾವು ಪೊಲೀಸರಿಗೆ ಇನ್ಫಾರ್ಮ್ ಮಾಡಿ ಹೇಳಿದ್ವಿ, ಎರಡು ಕಡೆ ಬ್ಯಾರಿಕೇಡ್ ಹಾಕಂತ. ಅವರು ಎರಡು ಕಡೆ ಬ್ಯಾರಿಕೇಡ್ ಹಾಕಿದ್ರು. ಪೊಲೀಸ್ ಸ್ಟಾಪ್ ಮಾಡೋದ್ರಾಗ ಬೇಡ ಬೇಡ ಅಂತ ಬೆನ್ನ ಹತ್ತಿದ್ರು ಕೂಡ ಅವ್ರು ಬಂದು ಇಲ್ಲಿ ಗಾಡಿ ಹೊಡ್ಕೊಂಡು ಹೋಗಿ ಕೊಚ್ಕೊಂಡು ಹೋಗಿದ್ದೈತಿ. ಈಗ ಏನು ಕಾರ್ಯಾಚರಣೆ ನಡೆದೈತ್ರಿ ಅದು. ಒಬ್ಬ ಅಂತೂ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ವಿ. ಫಿಟ್ ಆ್ಯಂಡ್ ಫೈನ್ ಅದಾನವ, ಏನು ಹುಷಾರಿಲ್ಲ, ಆರಾಮದನ. ಸೊ ಇನ್ನೊಬ್ರು ಏನೈತಿ ಕೊಚ್ಕೊಂಡು ಹೋಗ್ಯಾರ. ಸೊ ಅವ್ರದ್ದು ಏನೈತಿ ಈಗ ಕಾರ್ಯಾಚರಣೆ ನಡೆದೈತಿ.
ಯಾವ ಊರು?
ಅವ್ರು ಒಡೊಡ್ಗಿಯವರು, ಸಂತೋಷ್ ಹಡಪದ್ ಅಂತ ಹೇಳಿ, 32 ವಯಸ್ಸವರು ಇದ್ದಾರೆ.
ಈಗ ಸಿಗ್ಲಾರ್ದವ್ರು?
ಹಾಂ, ಸಿಗ್ಲಾರ್ದವ್ರು.
ಸಿಕ್ಕೋರ ಹೆಸರು?
ಸಿಕ್ಕೋರ ಹೆಸರು ಮಾಂತೇಶ್ ಹೊಸಗೌಡ್ರು. ಅವ್ರು ಆರಾಮದಾರ.
ನೋಡ್ರಿ.
ಈ ವಿಷಯನ ನಮ್ಮ ಸಿಬ್ಬಂದಿಯವರಾದ ಶಂಕರಗೌಡ ನರ್ಸಿಂಗ್ ಅವ್ರಿಗೆ ಒಂದು ಫೋನ್ ಬಂದರೆ, ಈಗ ಅವರು ಸ್ವಂತ ಹೊರಡಿಗೆಯವರೇ ಅವರು, ನಮ್ಮ ಶಂಕರಗೌಡರು. ಅವ್ರು ತಮ್ಮ ಊರವರೇ ಅಂತ ಹೇಳಿ ಅವ್ರಿಗೆ ಫೋನ್ ಹಚ್ಚಿ, ಈಗ ಬೈಕ್ ಮೇಲೆ ನಾವು ಅಲ್ಲಿ ದೋಣಿ ದಾಟುವಾಗ ಇಬ್ಬರು ಜರದು ಹೋಗ್ಯಾರ ನೀರಲ್ಲಿ ಅಂತ ಹೇಳಿ ಸುದ್ದಿ ವಿಷಯ ತಿಳಿದ ತಕ್ಷಣ ನಾವು ಬಂದಿವ್ರೆ. ಬಂದು ನೋಡ್ಲಕ್ಕಾಗಿ ನಾವು ಈ ದಂಡೆಗಿದ್ದೀವಿ. ಈ ದಂಡೆಗಿದ್ದು ನಾವು ಹಗ್ಗದ ಮೂಲಕ ಹಾಕಿ ಏನದ ನಾವು ಕಾರ್ಯಾಚರಣೆ ನಡೆಸಬೇಕಂತ ಪ್ರಯತ್ನ ಮಾಡಿದ್ವಿ. ನೀರಿನ ಒತ್ತಡ ಐತ್ರಿ. ಒತ್ತಡ ಇದ್ದ ಸಂಬಂಧ ಆ ಸೈಡ್ ಏನದ, ಅವ ಏನು ಬಿದ್ದ ವ್ಯಕ್ತಿ ಇದ್ನಲ್ರಿ, ಅವ್ನು ಕಂಟಿ ಹಿಡ್ಕೊಂಡು ಅಲ್ಲಿ ನಿಂತಿದ್ದ. ಅಲ್ಲಿ ನಿಂತ ಟೈಮ್ದಾಗ ಅಲ್ಲಿ ಸಾರ್ವಜನಿಕರು ಒಂದು ನಾಲ್ಕು ಮಂದಿ ಇದ್ರು ಆ ಸೈಡ್. ಅದಕ್ಕೆ ಅವ್ರಿಗೆ ಏನು ಹೇಳಿದ್ವಿ ನಾವು, ನೀವು ಹಗ್ಗ ತೊಗೊಂಡು ಇನ್ನೂ ಸ್ವಲ್ಪ ಒಂದು ನಾಲ್ಕು ನಾಲ್ಕು ಹೆಜ್ಜೆ ಮುಂದೆ ಬರ್ರಿ. ಮುಂದೆ ಬಂದ ಕೇಸ್ ಏನದ ಅವನ್ನ ಸೇವ್ ಮಾಡ್ಕೊಂಡು ಕೇಸ್ ಏನದ, ನಾವು ಈ ದಂಡಿಂದ ಆಚೆ ಪಾರಕ್ಕೆ ನಮ್ಗೆ ಆಗಲಿಲ್ಲ. ಅದಕ್ಕಾಗಿ ನಾವು ಈ ದಂಡಿದ್ದು ಅವ್ನಿಗೆ ಧೈರ್ಯ ಹೇಳಿ, ನೀನು ನಿಂತ್ಕೊಳ್ಳಪ್ಪ ಅಂತ ಅವ್ನು ನೀರಾಗ ಹೇಳಿ, ಅವ್ನು ಮುಂದೆ ಅವ್ರು ಸಾರ್ವಜನಿಕ ಹೊರ ನಿಂತಾರೆ. ಅವ್ರಿಗೆ ಹೇಳಿ ಕೇಸ್ ಏನದ ಅವನು ಇದು ಮಾಡ್ಕೊಂಡು ರಕ್ಷಣೆ ಮಾಡಿ ಕೇಸ್ ಹೊರಗೆ ತಂದು ಅವನ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಕಳಿಸಿದ್ರು.
ಸರ್, ತಾವು ಡೋಣಿ ನದಿಗೆ ಬರುವವರೆಗೂ ಆ ವ್ಯಕ್ತಿ ನೀರಲ್ಲೇ ಇದ್ನೋ ಯಾರು ಸಾರ್ವಜನಿಕರು ತಂದಿದ್ರು?
ನೀರಲ್ಲೇ ನೀರಲ್ಲೇ ಇದ್ದು ಕಂಟಿ ಸಾಹೇಬ್ಗಳು ಹಿಡ್ಕೊಂಡು
ನಾವು ಬಂದ ಮೇಲೆ ಕಾರ್ಯಾಚರಣೆ ಅವನು ಆ ದಂಡಿಗೆ ಸ್ವಲ್ಪ ಸಮೀಪ ಇದ್ದೀನಿ ಅವನು.
ಹಾಂ.
ಸಮೀಪ ಇದ್ದಿಲ್ಲ ಏನು ಮಾಡಿದ್ವಿ, ಅವ್ರಿಗೆ ಸಿವಿಲ್ದವ್ರಿಗೆ ಏನು ಹೇಳಿದೇವ್ರಿ, ನೀವು ಹಗ್ಗ ಹೋಗಿರಪ್ಪ, ಒಂದು ಅಲ್ಲೇ ನಿಂತು ನಾವು ಮಂತ್ ನೀ ಇದು ಹೊಡ್ಯಾಕ ಹೋಗ್ಬೇಡ, ಸಿವಿಲ್ದವ್ರು ಹೊರಗೆ ಹೋಗೋ ಹಗ್ಗ ಹೋಗಿತಾರೆ.
ಅವ್ನ ಗದ್ದೆ ಧೈರ್ಯ ತುಂಬಿದ್ರು.
ನೀವು ಅವು ಹಗ್ಗ ಹೋಗಿ ಆದ್ರೆ ಆದ್ರೂ ಹಗ್ಗ ಬಿಡಾಕತ್ತಿದ್ದೆ ಅವನ ಸ್ಪೀಡಿಗೆ ನಾ ಹಿಡ್ಕೊಂಡು ಹೋಗ್ತೈತೆ. ಮತ್ತು ಅವ್ರು ಸಮೀಪ ಬಂದಿರ ಹಗ್ಗ ಹೋದ್ರಿ, ಅವ್ರು ಪಾರ್ ಮಾಡ್ಕೊಂಡು ಬಂದ್ರಿ. ಪಾರ್ ಮಾಡ್ಕೊಂಡು ಬಂದು ಆ ಕಡೆ ದಂಡಿಗೆ ಬಂದ್ರಿ. ದಂಡಿಗೆ ಬರೋಣ ಒಂದು ಅನುಗ್ರಹ ಹಾಸ್ಪಿಟಲ್ ಇದು ಬಸ್ ಬರಕತ್ತಿತ್ತು ರೀ. ಮತ್ತು ನಮ್ಮ ಸರ್ ಹೋಗಿ ಅನುಗ್ರಹ ಹಾಸ್ಪಿಟಲ್ ಅದು ಬಸ್ನ್ಯಾಗ ಬಂದು ಆ ಸರ್ಕಾರಿ ದವಾಖಾನೆಗೆ ಅಡ್ಮಿಟ್ ಮಾಡಿದ್ವಿ.
ಅಡ್ಮಿಟ್ ಮಾಡಿವ್ರಿ. ಅವ್ನಿಗೆಲ್ಲ ಟ್ರೀಟ್ಮೆಂಟ್ ಕೊಡಿಸಿ ಕೊಡಿಸಿವ್ರಿ, ಆರಾಮದ
ಟ್ರೀಟ್ಮೆಂಟ್ ಕೊಡಿಸಾರ್ರಿ. ಆರಾಮ.
ಸರಿ.
ಅವ್ನು ಧೈರ್ಯ ತುಂಬಿವ್ರಿ.
ಹ್ಞೂ ಹ್ಞೂ.
ಆದ್ರೆ ಇನ್ನೊಬ್ಬರು ಕಾರ್ಯಾಚರಣೆಗಾಗಿ ಏನದ ಮೀನುಗಾರನ ಕಳಿಸಿವ್ರೆ.
ಹಾಂ.
ಅವ್ರು ಕಳಿಸಿ ಅವ್ರು ಏನು ಮಾಹಿತಿ ತೊಗೊಂಡ್ಬರ್ತಾರೆ ನೋಡೋಣ. ಮತ್ತು ಇಲ್ಲಿ ಕಂತ ಇವತ್ತು ಕತ್ತಲಾಯ್ತಂದ್ರೆ ಮತ್ತೆ ನಾಳೆ ಬೆಳಗ್ಗೆ ಕಾರ್ಯಾಚರಣೆಯನ್ನು ಸ್ಟಾರ್ಟ್ ಮಾಡ್ತೀವಿ.
ಸರ್, ಈಗ ಆ ದೋಣಿಯಲ್ಲಿ ಹರಿದು ಹೋದಂಥ ವ್ಯಕ್ತಿ ಎಲ್ಲರೇ ಜಾಲಿ ಹಿಡ್ಕೊಂಡು ನಿಂತಿರ್ಬೋದು ಏನೋ ಹರಿದು ಹೋದ.
ಇಲ್ಲ, ಅವ ರೀ.
ಅದಕ್ಕೆ ಚಾನ್ಸ್ ಅಂದ್ರೆ ಈಗ ಅವ್ರು ಈಗೇನು ಮೀನುಗಾರ ಹೋಗಿರಲ್ರಿ, ಆ ಮೀನುಗಾರ ಹೋದಾಗ ಅವ್ರು ಎಲ್ಲರೂ ಎರಡು ಸೈಡ್ ಹೋಗ್ತಾರೆ, ಅವ್ರು ಬದರ್ಕೋತಾನೆ ಹೋಗ್ತಾರೆ. ಅವ್ರು ಸಂತು ಹಡಪದಂತ ಅವನು ವ್ಯಕ್ತಿ ಹೆಸರನ್ನ ಕೂಗ್ಕೋತ ಹೋಗ್ತಾರೆ. ಅವ ಇದ್ರೆ ಅವ ಏನು ಕೊಟ್ಟನಂದ್ರೆ, ಅವ ದನಿ ಕೊಟ್ಟನಂದ್ರೆ ಅವ್ರು ಸೇವ್ ಮಾಡ್ಕೊಂಡ್ ಬರುವಂತ ಅವರು ಅಲ್ಲಿ ಒಂದು ಇದು ಅದ್ರಿ ಆತ್ಮವಿಶ್ವಾಸ ಅದ ನಮ್ಮ ಮೀನುಗಾರರಿಗೆ. ಆದ್ರೆ ಏನಂದ್ರೆ ಅವರು ಹೋಗಿ ಕೊಡ್ಲಿಕ್ಕಂತ ಒಂದು ಸರಿ ಹೋಗಿ ಬಂದಾರ. ಈಗ ಈಗ ಎಣ್ಣೆ ಸಲ ಕಳಿಸಿ ಏನಾಗ್ತದಲ್ಲ, ಅವ್ರು ಹೋಗಿ ಬಳೆ ಬರತಕ್ಕ ವೇಟ್ ಮಾಡೋದು.
ಸರ್, ಈಗ ನಿಮ್ಮ ಕಾರ್ಯಾಚರಣೆ ರಾತ್ರಿನೂ ಮಾಡ್ತೀರಿ?
ರಾತ್ರಿ ಈ ಸರ್ ಕತ್ಲಾಗಿ ಸ್ಥಗಿತ ಮಾಡ್ತಾರೆ, ಮತ್ತು ನಾಳೆ ಬೆಳಗ್ಗೆ.
Thank you sir.
Bureau report Usman Bhagwan, Janata Times 7, Vijayapura.